ಎಲ್ಲರಿಗೂ ನಮಸ್ಕಾರಗಳು. ನಾನು H M Bhairaddy. ಇದು H M Bhairaddy spoken English YouTube channel. ಈ ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕವಾದಂಥ ಸ್ವಾಗತವನ್ನು ಕೋರುತ್ತೇನೆ. ಇವತ್ತ ನಾನು ತೆಗೆದುಕೊಳ್ಳುವಂಥ ಚಾಪ್ಟರ್ ಅಂತಂದ್ರೆ ಗ್ರಾಮರ್ ಚಾಪ್ಟರ್ ಅನ್ನು ತೆಗೆದುಕೊಳ್ತಿದ್ದೀನಿ. ಇಲ್ಲಿವರೆಗೆ ನಾನು ಹಲವಾರು ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್ಗಳನ್ನು ಮಾಡ್ತೇನೆ. ಹಲವಾರು ವಿ- ವಿದ್ಯಾರ್ಥಿಗಳು ಏನ್ ಮಾಡಿದಾರೆ ಅಂತಂದ್ರೆ, ಸ್ವಲ್ಪ ಗ್ರಾಮರ್ ಬಗ್ಗೆ ಕೂಡ ಟೀಚ್ ಮಾಡಿ ಸರ್ ಅಂತ ಕೇಳಿದದಕ್ಕೆ ನಾನು ಇಂದಿನಿಂದ ಏನ್ ಮಾಡ್ತೇನೆ ಅಂದ್ರೆ ಗ್ರಾಮರ್ ಕ್ಲಾಸ್ ಕೂಡ ನಾನು ಸ್ಟಾರ್ಟ್ ಮಾಡ್ತೇನೆ. ಅದರಲ್ಲಿ ಫಸ್ಟಿಗೆ ನಾನು ಮೊದಲನೇ ಸ್ಟೆಪ್ ತಗೊಂಡಿದ್ದು ಅಂತಂದ್ರೆ ಸೆಂಟೆನ್ಸ್ ಬಗ್ಗೆ. ಈ ಸೆಂಟೆನ್ಸ್ ಬಗ್ಗೆ ಹೋಗೋದಕ್ಕಿಂತ ಮುಂಚೆ ಈ ವಿಡಿಯೋನ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ it. ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋನ ಸಂಪೂರ್ಣ ನೋಡಿದ ನಂತರ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡ್ಬೋದು. ಇಷ್ಟು ಹೇಳ್ತಾ ಇಲ್ಲಿ ತಗೊಂಡಂಥದ್ದು ಸೆಂಟೆನ್ಸ್. ಮೊದಲನೇ ಚಾಪ್ಟರ್ ಸೆಂಟೆನ್ಸ್. ಸೆಂಟೆನ್ಸ್ ಅಂದ್ರೆ ಏನು? What is sentence? Definition ಇದೆ. ಈ ಸೆಂಟೆನ್ಸ್ನಲ್ಲಿ ಡೆಫಿನೇಷನ್ ಬರುತ್ತೆ. ಏನು? Group of words definite meaning. ಏನಿರ್ಬೇಕಂತಂದ್ರೆ, sentence ಅಂದ್ರೆ ಏನಿರ್ಬೇಕಂತಂದ್ರೆ ಇಲ್ಲಿ ಗ್ರೂಪ್ ಆಫ್ ವರ್ಡ್ಸ್ ಇರಬೇಕು, ಡೆಫಿನಿಟ್ ಮೀನಿಂಗ್ ಇದ್ರೆ ಸೆಂಟೆನ್ಸ್ ಅಂತ ಕರಿತೀವಿ ನಾವು. ಅಂದ್ರೆ ಒಂದು ವಾಕ್ಯ ಅಂತ ಹೇಳಬೇಕಾಗಿದ್ರೆ ಏನಿರ್ಬೇಕು? ಒಂದು ಶಬ್ದಗಳ ಗುಂಪು ಇರಬೇಕು. ಅದ್ರ ಜೊತೆಗೆ ಏನಿರ್ಬೇಕು? ಅದು ಸಂಪೂರ್ಣ ಅರ್ಥ ಕೊಡ್ಬೇಕು. ಬರೇ ಶಬ್ದಗಳ ಗುಂಪಿದ್ರೆ ಅದಕ್ಕೆ ವಾಕ್ಯ ಅನ್ನಲ್ಲ. ಎಲ್ಲ ಒಂದ್ ನಾಲ್ಕೈದು ಶಬ್ದಗಳು ತಂದು ಒಂದ್ರ ಪಕ್ಕ ಒಂದ್ರ ಪಕ್ಕ ಒಂದ್ರ ಪಕ್ಕ ಇಟ್ಬಿಟ್ರೆ it is not a sentence, it is a meaningless. ಆ ಶಬ್ದಗಳನ್ನು ಹೆಂಗಿಡ್ಬೇಕಂದ್ರೆ ಒಂದ್ರ ಪಕ್ಕ ಒಂದ್ರ ಪಕ್ಕ ಹಿಂಗ್ ಇಟ್ಕೊಂತ ಹೋದ್ರೆ ಅದು ಟೋಟಲಿ ಒಂದು ಅರ್ಥ ಕೊಡ್ಬೇಕು. It gives some definite meaning, then only it is called a sentence. ಅದಕ್ಕೆ ನಾವು ಸೆಂಟೆನ್ಸ್ ಅಂತ ಗೆಸಿ ಕರಿತೀವಿ. ಅದನ್ನ ಡೆಫಿನೇಷನ್ ಅಲ್ಲಿ group of words definite meaning, ಇವೆರಡು ನೆನ್ಪಿಟ್ರೆ ಸಾಕು. ಅದನ್ನ ಆರಾಮ್ಸರಾಗಿ ನಾವು ಸೆಂಟೆನ್ಸ್ ಬಗ್ಗೆ ತಿಳ್ಕೊಬಹುದು. ಇದನ್ನ ನಾವು ವಿವರವಾಗಿ ಡಿಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ಬೇಕಂತಂದ್ರೆ, a sentence is a group of words which makes some definite meaning. Sentence ಅಂದ್ರೆ ಏನು? ಶಬ್ದಗಳ ಗುಂಪಿರಬೇಕು, ಅದು ಸಂಪೂರ್ಣ ಅರ್ಥ ಕೊಡಬೇಕು. That is called a sentence. It gives full meaning and group of words, that is called the sentence ಅಂತ ಎಸಿ ಹೇಳ್ತೀವಿ. ಇಲ್ಲಿ ಅದು ಆದ್ಮೇಲೆ ಸೆಂಟೆನ್ಸ್ ಅಂದ್ರೆ ಯಾವ ರೀತಿಯಾಗಿ ಬರ್ತವೆ? ಹಲವಾರು ರೀತಿಯಲ್ಲಿ ಬರ್ತವೆ.
ಉತ್ತರ ಕೊಡ್ತೀವಿ, ಅದರಲ್ಲಿ ಕೂಡ ಮಾತಾಡ್ತೀವಿ. ಪ್ರಶ್ನೆ ಕೇಳ್ತೀವಿ, ಅದರಲ್ಲೂ ನಾವು ಮಾತಾಡ್ತೀವಿ. ವಾಕ್ಯ ಮಾಡ್ತೀವಿ, ಸಂತೋಷದಲ್ಲಿ ಮಾತಾಡ್ತೀವಿ, ದುಃಖದಲ್ಲಿ ಮಾತಾಡ್ತೀವಿ, ಆಶ್ಚರ್ಯದಲ್ಲಿ ಮಾತಾಡ್ತೀವಿ, ಭಯದಲ್ಲಿ ಮಾತಾಡ್ತೀವಿ. ಹೀಗೆ ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಹಲವಾರು ರೀತಿಯಲ್ಲಿ ಮಾತಾಡ್ತಾನೆ. ಒಂದೇ ರೀತಿ ಪ್ರತಿಯೊಬ್ಬ ಒಂದೇ ರೀತಿ ಮಾತಾಡಲ್ಲ. ಬೆಳಗ್ಗೆ ಹಿಡ್ಕೊಂಡು ಸಾಯಂಕಾಲವರೆಗೂ ಆ ಸನ್ನಿವೇಶಕ್ಕೆ ತಕ್ಕ ಹಾಗೆ ಒಂದು ಪಾತ್ರದ ಮುಖಾಂತರ ಅವನು ಮಾತಾಡ್ತಾ ಇರ್ತಾನೆ ಸಮಾಜದಲ್ಲಿ. ಆ ಹಲವಾರು ಮಾತನಾಡೋದಕ್ಕೆ ಕೈಂಡ್ಸ್ ಆಫ್ ಸೆಂಟೆನ್ಸ್ ಅಂತ ಹೇಳ್ತಾರೆ. ಆ ಕೈಂಡ್ಸ್ ಆಫ್ ಸೆಂಟೆನ್ಸ್ ಅನ್ನ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋದಲ್ಲಿ ನಾವು ಏನ್ ತಿಳ್ಕೋಬೇಕು? What is sentence? ಸಾಕಷ್ಟು. ಸೆಂಟೆನ್ಸ್ ಅಂದ್ರೆ ಏನು, ಅವು ಹೇಗಿರ್ತವೆ ಅನ್ನೋದ್ರ ಬಗ್ಗೆ ನಾವು what is sentence, how they are. Let we study. Sentence, group of words, definite meaning. A sentence is a group of words which makes some definite meaning. Yes. Next, examples. You take the examples here. Ganesh drinks milk. Ganesh drinks milk ಅಂದ್ರೆ ಗಣೇಶನು ಹಾಲನ್ನು ಕುಡಿಯುತ್ತಾನೆ. Isn't it? Next, second one, Raju goes to college. Raju ಕಾಲೇಜಿಗೆ ಹೋಗುತ್ತಾನೆ. ನೋಡ್ರಿ ಇಲ್ಲಿ it is raining. ಆ ಇಲ್ಲೊಂದು ಸ್ವಲ್ಪ ನೋಡ್ರಿ ಸ್ವಾರಸ್ಯಕರವಾದದ್ದು. It is raining. ಈಗ ನಾವು ಮಾತಾಡ್ತಾ ಇರ್ತೀವಿ, ಆ ಹುಡುಗ ಬರುತ್ತಿದ್ದಾನೆ, Boy is coming. ಆ ಹುಡುಗಿ ಬರ್ತಾ ಇದ್ದಾಳೆ, She is coming. ಅದೇ ರೀತಿಯಾಗಿ ಮಳೆ ಬರ್ತಾ ಇದೆ, Rain is coming. No, never tell. Is coming correct, she is coming correct, but rain is coming, no. ಮಳೆ ಬರ್ತಾ ಇದೆ ಅಲ್ಲ, ಅದು ಮಳೆ ಬರ್ಲಕ್ಕೆ ಅನ್ನೋದಕ್ಕೆ ಕಾಲದ ಅನ್ನೋದಕ್ಕೆ ನಡ್ಕೊಂತ ಬರುತ್ತಾ? No, it is not possible. ಅದಕ್ಕೆ ನಾವು ಏನ್ ಅನ್ಬೇಕು, ರೇನ್ is coming ಅನ್ನೋದಕ್ಕೆ ಏನ, that is called the broken English and butler English. ಈ ಸ್ಪೋಕನ್ ಅಲ್ಲಿ ಒಳ್ಳೆ ರೀತಿಯಾಗಿ ನಾವು ಮಾತಾಡ್ಬೇಕಂತಂದ್ರೆ ಯಾವ ರೀತಿ ಮಾತಾಡ್ಬೇಕು? It is raining. It is raining ಅಂದ್ರೆ ಸಾಕು, ಏನಾಗುತ್ತೆ? ಮಳೆ ಬರ್ತಾ ಇದೆ. It is raining ನಾವು, ಈಗ ಮಳೆ ಬರ್ತಾ ಇದೆ. ಈ ತರ ನಾವು ಇಲ್ಲಿ ತಿಳ್ಕೋಬೇಕು. Next, we are playing cricket. ನಾವು ಈಗ ಕ್ರಿಕೆಟ್ ಆಟವನ್ನು ಆಡುತ್ತಿದ್ದೀವಿ.
Second, I can't see without my spectacles. I can't see without my spectacles. ಇಲ್ಲಿ ಸ್ಪೆಕ್ಟಕಲ್ಸ್ ಅಂದ್ರೆ ಏನು? ಚಸ್ಮಾ ಅಂತೀವಲ್ಲ ನಾವು, ಚಸ್ಮಾ ಅನ್ನಲ್ಲ, ಅದಕ್ಕೆ ನಾವು ಸ್ಪೆಕ್ಟಕಲ್ಸ್ ಅಂತೀವಿ. ಇಲ್ಲಿ ಯಾಕೆ ಸರ್ ಇಲ್ಲಿ ಸ್ಪೆಕ್ಟಕಲ್ ಸ್ಪೆಕ್ಟಕಲ್ ಅಂತ ಅನ್ಬೋದಾಗಿತ್ತಲ್ಲ, ಪ್ಲೂರಲ್ ಯಾಕೆ ಯೂಸ್ ಮಾಡಿದ್ರಿ ಇಲ್ಲಿ? ಎಲ್ಲರೂ ಚಸ್ಮಾ ಒಂದೇ ಹಾಕ್ತಾರೆ, ಒಂದ್ ನಾಲ್ಕು ಹಾಕ್ತಾರ ಮುಖದ ಮೇಲೆ? ನೋ, ಒಂದೇ ಹಾಕ್ತಾರೆ. It is correct. ಆದ್ರೆ ಇಂಗ್ಲಿಷು ತನ್ನದೇ ಆದಂತ ವಿಶಿಷ್ಟತೆ ಇದೆ ಭಾಷೆದಲ್ಲಿ. Every language has its own style, own rules and regulations. ಅದೇ ರೀತಿಯಾಗಿ ನಾವು ಹೋಗ್ಬೇಕು. ಕನ್ನಡದಕ್ಕೆ ಹೇಗೆ ಒಂದು ಮಹತ್ವ ಇದೆ, ಕನ್ನಡಕ್ಕೆ ತನ್ನದೇ ಆದಂತ ವಿಶಿಷ್ಟತೆ ಹೇಗಿದೆ, ಆ ಇಂಗ್ಲಿಷ್ ಭಾಷೆಗೂ ಕೂಡ ತನ್ನದೇ ಆದಂತ ಒಂದಿಷ್ಟು ರೂಲ್ಸ್ ಅಂಡ್ ಇದೆ. ಆ ರೂಲ್ಸ್ ಪ್ರಕಾರನೇ ಹೋಗ್ಬೇಕು. ಸ್ಪೆಕ್ಟಕಲ್ಸ್ ನೋಡ್ಲಕ್ಕೆ ಪ್ಲೂರಲ್ ಕಂಡ್ರೂ ಕೂಡ ನಾವು ಸಿಂಗ್ಯುಲರ್ದಲ್ಲೇ ಯೂಸ್ ಮಾಡಬೇಕು. ಇದು ನಂಬರ್ಸ್ ಅಂತ ಚಾಪ್ಟರ್ ಬರುತ್ತೆ. ಆ ಚಾಪ್ಟರ್ದಲ್ಲಿ I will explain there. ಅಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಯಾಕೆ ಇದನ್ನು ಬರಿಬೇಕು ಅಂತ ಇದರ ಬಗ್ಗೆ. Next, he gave money yesterday. ಅವನು ನಿನ್ನೆ ದುಡ್ಡನ್ನು ಕೊಟ್ಟನು. ದುಡ್ಡು ಕೊಟ್ಟ. He gave money. Gave, it is a past tense of give. Give the past tense. Give ಅಂದ್ರೆ ಕೊಡು, ಗೇವ್ ಅಂದ್ರೆ ಕೊಟ್ಟನು. ಗಿವ್ ಅಂದ್ರೆ ಕೊಡು, ಗೇವ್ ಅಂದ್ರೆ ಕೊಟ್ಟನು. He gave money yesterday. ಅವನು ನಿನ್ನೆ ದುಡ್ಡನ್ನು ಕೊಟ್ಟನು, ಅವನು ನಿನ್ನೆ ಹಣವನ್ನು ಕೊಟ್ಟನು. ಇಲ್ಲಿ ಈ ರೀತಿಯಾದಂತ ನಾನು ವಾಕ್ಯಗಳನ್ನ ತೆಗೆದುಕೊಂಡಿನಿ. ಇಲ್ಲಿ ಯಾವ ಟೆನ್ಸ್ ಮೇಲಾದ್ರೂ ನೀವು ಹೇಳ್ಬಹುದು. ಪ್ರೆಸೆಂಟ್ ಟೆನ್ಸ್ ನಲ್ಲಿ ಮಾತಾಡ್ರಿ, ಪಾಸ್ಟ್ ಟೆನ್ಸ್ ನಲ್ಲಿ ಮಾತಾಡ್ರಿ, ಫ್ಯೂಚರ್ ಟೆನ್ಸ್ ನಲ್ಲಿ ಕೂಡ ಮಾತಾಡ್ರಿ. ನಾನು ಎಲ್ಲ ಟೆನ್ಸ್ಗಳನ್ನು ಯೂಸ್ ಮಾಡಿಲ್ಲ ನಾನಿಲ್ಲಿ. ಯಾಕೆ ಅಂತಂದ್ರೆ ನಾವು ಈ ಟೆನ್ಸಸ್ ಅನ್ನುವಂಥ ಚಾಪ್ಟರ್ ಇದಲ್ಲ, ಆ ಚಾಪ್ಟರ್ ಗೊತ್ತಾದ ಮೇಲೆ ನಾವು ಏನ್ ಬೇಕಾದ್ರೂ ಯೂಸ್ ಮಾಡಬಹುದು. ಬರೇ ಪ್ರೆಸೆಂಟ್ಗೆ ಮಾತಾಡ್ಬೇಕಂತೇನಿಲ್ಲ, ಪಾಸ್ಟ್ಗೆ ಮಾತಾಡ್ಬೇಕಂತೇನಿಲ್ಲ, ಫ್ಯೂಚರ್ದಲ್ಲೇ ಮಾತಾಡ್ಬೇಕಂತೇನಿಲ್ಲ. ನಾವು ಯಾವ ಟೆನ್ಸ್ ಬೇಕಾದ್ರೂ we can speak, we can tell the sentence, is it it? Yes. ಇಲ್ಲಿಗೆ ಏನಾಗುತ್ತೆ ಅಂದ್ರೆ what is sentence and examples. ಇಲ್ಲಿಗೆ ಈ ವಿಡಿಯೋನ ನಾವು ಮುಕ್ತಾಯ ಮಾಡೋಣ. ನೆಕ್ಸ್ಟ್ ಮತ್ತೊಂದು ವಿಡಿಯೋದಲ್ಲಿ ಅಂತ ಹೇಳಿದ್ರೆ ಮುಂದಿನ ವಿಡಿಯೋ ಇದರ ಕೈಂಡ್ಸ್ ಬರ್ತವೆ. ಹೇಳಿದ್ ನಾನು ನಿಮಗೆ ಹಲವಾರು ರೀತಿಯಲ್ಲಿ ನಾವು ವಾಕ್ಯಗಳನ್ನು ರಚನೆ ಮಾಡ್ತೀವಿ, ಅವಕ್ಕೆ ಕೈಂಡ್ಸ್ ಅಂತ ಕರಿತೀವಿ. ಆ ಕೈಂಡ್ಸ್ ಅನ್ನುವಂಥದ್ದು ನಾವು ನೆಕ್ಸ್ಟ್ ಚಾಪ್ಟರ್ ಅಲ್ಲಿ ಸ್ಟಡಿ ಮಾಡೋಣ. ಈಗ ಈ ವಿಡಿಯೋನ ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತೀನಿ. ಯಾರಾದರೂ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ it. ಈ ವಿಡಿಯೋನ ಫುಲ್ ನೋಡಿದ ನಂತರ ನಿಮಗೇನಾದ್ರೂ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ. ಎಸ್ಪೆಷಲಿ ಸ್ಕೂಲ್ ಮಕ್ಕಳಿಗೆ, ಹಳ್ಳಿಯಲ್ಲಿ ಓದುವಂತ ಸ್ಕೂಲ್ ಮಕ್ಕಳಿಗೆ ಪಾಸ್ ಮಾಡಿ, ಶೇರ್ ಮಾಡಿ.
ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತೇನೆ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾವು ನೀವು ಎಲ್ಲರೂ ಭೇಟಿಯಾಗೋಣ. ಅಲ್ಲಿಯವರೆಗೆ ತಮ್ಮೆಲ್ಲರಿಗೂ ನಮಸ್ಕಾರಗಳು. Thank you one and all.